ಸ್ವಾರ್ಥ ಹೆಚ್ಚುತ್ತಿರುವ ಈ ಪ್ರಪಂಚದಲ್ಲಿ ಮನುಷ್ಯನ ಮೇಲೆ ಮನುಷ್ಯನೇ ನಂಬಿಕೆ ಇಡೋದು ಬಹಳಷ್ಟು ಕಷ್ಟ. ಆದ್ರೆ ಕೆಲವರು ಪ್ರಾಣಿಗಳೊಂದಿಗೆ ನಿಜವಾದ ಸಂಬಂಧ ಬೆಳೆಸಿಕೊಳ್ತಾರೆ. ಕುದುರೆಮುಖದ ಕಾಡಂಚಿನಲ್ಲಿ ವಾಸ ಮಾಡ್ತಿರುವಂತ ಮೆಕ್ಯಾನಿಕ್ ರೋಬನ್ ಅವರ ಕತೆ ಅದಕ್ಕೆ ಜೀವಂತ ಉದಾಹರಣೆಯಾಗಿದೆ. 11ಕ್ಕೂ ಹೆಚ್ಚು ವರ್ಷಗಳಿಂದ ಕಾಡಿನೊಂದಿಗೆ ಇವರ ಸ್ನೇಹ ಎಲ್ಲರ ಮನಸೆಳೆಯುತ್ತದೆ. 20ಕ್ಕೂ ಹೆಚ್ಚು ಬೆಕ್ಕುಗಳು, 30ಕ್ಕೂ ಹೆಚ್ಚು ನಾಯಿಗಳು ಜೊತೆಗೆ ನಿತ್ಯ ಬರುತ್ತಿರುವ ಕಾಡು ಹಂದಿಗೂ ರೂಬನ್ ಪ್ರೀತಿಯಿಂದ ಊಟ ಹಾಕ್ತಾರೆ. ಪ್ರಾಣಿಗಳ ಪರಿಶುದ್ಧ ಪ್ರೀತಿಯನ್ನ ಅರಿತು ಮೆಕ್ಯಾನಿಕ್ ಕೆಲಸ ಮಾಡುತ್ತಾ ತಮ್ಮ ದುಡಿಮೆ ಹಣದಲ್ಲೇ ಈ ಜೀವಿಗಳ ಹಸಿವನ್ನ ನೀಗಿಸ್ತಾರೆ. ಈ ಮನಮುಟ್ಟುವ ದೃಶ್ಯಗಳ ವಿಡಿಯೋ ಈಗ ನೆಟ್ಟಿಗರ ಮನವನ್ನ ಗೆದ್ದಿದೆ. SG Malenad ಎಂಬ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿರುವಂತಹ ಈ ವಿಡಿಯೋದಲ್ಲಿ ಕಾಡಾಗಿ ಪರಿವರ್ತವಾದ ಕುದುರೆಮುಖದ ಪ್ರದೇಶದಲ್ಲಿ ರೂಬನ್ ನೆಲೆಸಿ ಪ್ರಾಣಿಗಳಿಗೆ ಆಶ್ರಯ ನೀಡುತ್ತಿರುವುದು ಕಾಣಿಸ್ತಾ ಇದೆ. ಕುದುರೆಮುಖ ಅದಿರು ಕಂಪನಿಯು ಮುಚ್ಚಿ ಹೋಗಿರುವ ಸ್ಥಳದಲ್ಲಿ ರೂಬನ್ ಪ್ರಾಣಿಗಳಿಗೆ ಅಡುಗೆ ಮಾಡಿ ಬಡಿಸುತ್ತಾ ಅವುಗಳೊಂದಿಗೆ ದಿನವನ್ನ ಕಳೀತಿದ್ದಾರೆ. ವಿಶೇಷ ಅಂದ್ರೆ ಒಂದು ಕಾಡು ಹಂದಿ ಕೂಡ ಅದೇ ಆಗದೆ ಪ್ರತಿದಿನ ಅವರನ್ನ ಹುಡ್ಕೊಂಡು ಅಲ್ಲಿಗೆ ಬರತ್ತೆ. ಇನ್ನು ರೂಬನ್ ಮೊದಲಿದ್ದು ಮುಂಬೈನಲ್ಲಿ. 1979ರಲ್ಲಿ ಕುದುರೆಮುಖಕ್ಕೆ ಬಂದು ಇಲ್ಲಿ ಮೆಕ್ಯಾನಿಕ್ ಕೆಲಸ ಶುರು ಮಾಡಿದ್ರು. ಆಗಲೇ ನಾಯಿಗಳು, ಬೆಕ್ಕುಗಳು ಇವರ ಗೆಳೆಯರಾದ್ರು. ಮದುವೆ ಆಗಿಲ್ಲ, ಒಬ್ಬರೇ ಬದುಕ್ತಾ ಇದ್ದಾರೆ. ಇವರಿಗೆ ಈ ಒಂದು ಪ್ರಾಣಿಗಳೇ ಕುಟುಂಬ. ಸ್ವತಃ ಶುದ್ಧ ಸಸ್ಯಾಹಾರಿಗಳು ಆದರೂ ಪ್ರಾಣಿಗಳಿಗಾಗಿ ಮಾಂಸ, ಮೀನು ತಂದೆ ಅಡುಗೆ ಮಾಡಿ ಊಟವನ್ನ ಹಾಕ್ತಾರೆ. ಇವರ ನಿಷ್ಕಪಟ ಪ್ರಾಣಿ ಪ್ರೀತಿ ಅನೇಕ ಮಂದಿಗೆ ಮಾದರಿಯಾಗಿದೆ. ಈ ವಿಡಿಯೋ ಈಗಾಗಲೇ 1.1 ಮಿಲಿಯನ್ಗಿಂತ ಹೆಚ್ಚು ವೀಕ್ಷಣೆ ಪಡೆದಿದೆ. ಕಾಮೆಂಟ್ಗಳಲ್ಲಿ ಜನ ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಗಾಡಿ ಕೆಟ್ಟಾಗ ಸಹಾಯ ಮಾಡಿದಂತ ಪುಣ್ಯಾತ್ಮ ಇವರೇ, ಆ ಹಂದಿಯ ಕಣ್ಣಿನಲ್ಲಿ ದೈವವಂತೆ ಕಾಣುತ್ತದೆ, ಇವರಂತಹ ಒಳ್ಳೆಯ ಮನಸ್ಸಿನವರಿಗೆ ಸಹಕಾರ ಮಾಡಿದ್ರೆ ದೇವರೇ ಮೆಚ್ಚುತ್ತಾನೆ. ರೂಬನ್ ಅವರ ಈ ಒಂದು ಕತೆ ಹೇಳುವುದೇನು ಅಂತ ಅಂದ್ರೆ, ಪ್ರೀತಿ, ಮಮತೆ, ನಂಬಿಕೆ ಕೆಲವೊಮ್ಮೆ ಮನುಷ್ಯರಲ್ಲಿ ಅಲ್ಲ, ಪ್ರಾಣಿಗಳಲ್ಲಿ ಹೆಚ್ಚು ಸಿಗುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.